ಎಚ್ಡಿ ಕೋಟೆ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಫುಟ್ಪಾತ್ ವ್ಯಾಪಾರಿಗಳ ದಿನವಹಿ ನೆಲಬಾಡಿಗೆ ಮತ್ತು ಮೀನು, ಕುರಿ, ಆಡು, ಕೋಳಿ ಮಾಂಸ ಮತ್ತಿತರ ಅಂಗಡಿಗಳ ಸುಂಕ ವಸೂಲಾತಿಗಾಗಿ ಸಾರ್ವಜನಿಕ ಬಹಿರಂಗ ಹರಾಜು ನಡೆಯಿತು. ಇದೇ ವೇಳೆ ಹರಾಜು ಪ್ರಕ್ರಿಯೆ ಕುರಿತು ಮಾತನಾಡಿದ ಮುಖ್ಯಾಧಿಕಾರಿ ಪಿ ಸುರೇಶ್, ಪುರಸಭೆಯ ಆದಾಯ ಮೂಲವನ್ನು ಹೆಚ್ಚಿಸುವ ಸಲುವಾಗಿ ಸರ್ಕಾರದ ನಿಯಮಗಳ ಆಧಾರದ ಮೇಲೆ ಹರಾಜು ಪ್ರಕ್ರಿಯೆ ಮಾಡಲಾಗಿದೆ ಎಂದರು.
ಇಪ್ಪತ್ತೈದನೇ ಸಾಲಿನ ಈ ಒಂದು ಸಾರ್ವಜನಿಕ ಬಹಿರಂಗ ಹರಾಜು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರೂ ಕೂಡ ತಿಳಿದಂತೆ ಹಿಂದಿನ ಸಾಲಲ್ಲೂ ಕೂಡ ನಮ್ಮ ಎಚ್ ಡಿ ಕೋಟೆ ಪುರಸಭಾ ವ್ಯಾಪ್ತಿಗೆ ಒಳಪಡುವಂತಹ ಬಾಬ್ತುಗಳ ಬಾಬ್ತುಗಳಲ್ಲಿ ಎಚ್ ಡಿ ಕೋಟೆ ಪಟ್ಟಣದಲ್ಲಿ ನಡೀತಕ್ಕಂಥ ಮಂಗಳವಾರ ಸಂತೆ, ಹಾಗೇನೆ ಎಚ್ ಡಿ ಕೋಟೆ ಪಟ್ಟಣದ ಫುಟ್ಪಾತ್ ದಿನವಹಿ ನೆಲಬಾಡಿಗೆ ವಸೂಲಾತಿ ಮಾಡುವಂತಹ ಹಕ್ಕು, ಹಾಗೇನೆ ನಮ್ಮ ಎರಳ್ಳಿ ಎರಳ್ಳಿ ಕವಲ್ ಹ್ಯಾಂಡ್ ಪೋಸ್ಟ್ ಇರ್ತಕ್ಕಂಥ ಭಾನುವಾರದ ಸಂತೆ ಸಂತೆಯಲ್ಲಿ ಸಂತೆ ಸುಂಕ ವಸೂಲಾತಿ ಮಾಡುವ ಹಕ್ಕು, ಹಾಗೇನೆ ಎರಳ್ಳಿ ಎರಳ್ಳಿ ಕವಲ್ ಹ್ಯಾಂಡ್ ಪೋಸ್ಟ್ ಬರ್ತಕ್ಕಂಥ ಫುಟ್ಪಾತ್ ದಿನವಹಿ ನೆಲಬಾಡಿಗೆ ವಸೂಲಾತಿ ಮಾಡುವಂತಹ ಹಕ್ಕುಗಳು, ಹಾಗೆ ಸೇರಿದಂತೆ ಈ ಸಲ ಆ, ಏನು ನಮ್ಮ ಪುರಸಭೆ ಪುರಸಭೆಗೆ ಸೇರಿದೆ ವಾಣಿಜ್ಯ ಮಳಿಗೆಗಳಲ್ಲಿ ಒಂದನೇ ಮುಖ್ಯ ರಸ್ತೆಯಲ್ಲಿ ಬರ್ತಕ್ಕಂಥ ಒಂದು ವಾಣಿಜ್ಯ ಮಳಿಗೆ ಅದು ಆ, ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿಯಾಗಿದೆ. ಅದನ್ನು ಕೂಡ ನಾವು ಈ- ಈ ಒಂದು ಹರಾಜಿನನ್ನ ಅದನ್ನ ಸೇರಿಸ್ಕೊಂಡಿದ್ದೀವಿ. ಹಾಗೇನೆ ಕಾಳಿದಾಸ ರಸ್ತೆಯಲ್ಲಿ ಒಂದು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿರ್ತಕ್ಕಂಥ ಒಂದು ಮಳಿಗೆನೂ ಕೂಡ ಇದೆ. ಒಟ್ಟು ಎರಡು ವಾಣಿಜ್ಯ ಮಳಿಗೆಗಳನ್ನ ಈ ಸಾರ್ವಜನಿಕ ಬಹಿರಂಗ ಹರಾಜಿನಲ್ಲಿ ನಾವು ಸೇರಿಸಿದ್ದೇವೆ.